ಮಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳೋದು. ಒಳ್ಳೆ ಕೆಲಸ ಮಾಡಿದ್ದಾರೆ ಈ ಥರ. ಎವ್ರಿ ಇಯರ್ ಯಾವುದು ಸ್ವಲ್ಪ ಡೇಂಜರ್ ಫಾಲ್ಸ್ ಇದೆ ಅಲ್ಲಿಗೆಲ್ಲ ಈ ಥರ ಹಾಕ್ಬಿಡಿ. ಮಳೆ ತುಂಬ ಚೆನ್ನಾಗಿದೆ, ಎಲ್ಲ ಕಡೆ ಜಾರ್ಕೆ ಇರುತ್ತೆ, ಮಧ್ಯದಲ್ಲಿ ಹೋಗಿ ನಿಲ್ಲೋದು ಅವೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಡ್ರಿ ಹೊರಡೋಣ. ಸೊ ಗೈಸ್, ನಾವು ಈ ಕಡೆಯಿಂದ ಹಿಂಗೆ ಬಂದು ಹಂಗೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾದ್ರೆ ಒಂದು ಜಾಗ ಸಿಕ್ತು. ಇಲ್ಲೇ ಅವಲಕ್ಕಿ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಈ ಜಾಗ ಇದೆ, ಮಸ್ತಾಗಿದೆಯಲ್ಲ. ಹಾಂ, ಎಂಥ ಜಾಗ ಅಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಜಾಗದಲ್ಲೇ ನಾವು ಆಗುಂಬೆಲಿ ನಾನು ಇವನು ಅವಲಕ್ಕಿ ಮಾಡಿದ್ವಲ್ಲ, ಇಲ್ಲಿ ಯಾವುದು ಹುತ್ತ ಇಲ್ಲ ಅಷ್ಟೇ, ನದಿ ಹರಿತಾ ಇದೆ. ಆಗುಂಬೆಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಮಾಡೋಣ ಅಂತ. ಚೆನ್ನಾಗಿದೆ ಒಂಥರ ಜಾಗ.
ನಾವು ಆಫ್ ರೋಡ್ ಹೋಗ್ತಾ ಇದ್ವಿ. ಆಫ್ ರೋಡಿಂದ ವಾಪಸ್ ಬರಬೇಕಾದ್ರೆ ಇದೊಂದು ಜಾಗ ನೋಡಿದ್ವಿ. ಈ ಜಾಗ ಲಾಸ್ಟ್ ಟೈಮ್ ಆಗುಂಬೆಲಿ ನೀವು ಎಲ್ಲ ನೋಡಿರ್ತೀರಾ, ಒಂದು ನಾಗಪ್ಪಂದು ದೊಡ್ಡ ಇದೆಲ್ಲ ಇತ್ತಲ್ಲ, ಹುತ್ತಗಳೆಲ್ಲ. ಆ ಹುತ್ತ ಜಾಗ ತರಾನೇ ಇಲ್ಲೂ ಅಷ್ಟೇ ಒಂದು ಸ್ಟ್ರೀಮ್ ಹರಿಯುತ್ತೆ. ಆ ಸ್ಟ್ರೀಮಲ್ಲಿ ಇವತ್ತು ನಾವು ಅಡುಗೆ ಮಾಡ್ತಾ ಇದೀವಿ. ಏನ್ ಅಡುಗೆ ಅಂದ್ರೆ ಏನ್ ಅಂತ ದೊಡ್ಡದಾಗಿ ಏನ್ ಮಾಡ್ತಾ ಇಲ್ಲ, ಅನ್ನಕ್ಕೆಲ್ಲ ಏನ್ ಇಡ್ತಾ ಇಲ್ಲ.
ಮಗ, ಇದನ್ನ ನಾನು ಹೇಳ್ದಾಗೆಲ್ಲ ರೆಕಾರ್ಡ್ ಮಾಡ್ಕೊ ಆಯ್ತಾ ನಿನ್ ಕೈಯಲ್ಲಿ.
ನಾವು ಅವಲಕ್ಕಿ ಮಾಡ್ತಾ ಇದೀವಿ. The same ಅವಲಕ್ಕಿ ಆ ಮ್ಯಾಗಿಗಿಂತ ಬೆಟರ್ ಅಲ್ವಾ?
ನಾನು ಹೇಳ್.
ನಮ್ಮ ಅಮಿತ್ ಹೇಳ್ದಂಗೆನೆ ಮ್ಯಾಗಿಗಿಂತ ಬೆಟರ್ ಅವಲಕ್ಕಿ ನಮ್ಮ.
ನೆಕ್ಸ್ಟ್ ಲೆವೆಲ್ ಮಳೆ ಇದೆ. ಅವರಿಬ್ರು ಮಿಸ್ ಆಗೋದ್ರು, ನಾನು ಒಬ್ಬನೇ ಹೋಗ್ತಾ ಇದ್ದೀನಿ ಸುಬ್ರಹ್ಮಣ್ಯ ಕಡೆ. ಓ ಮ್ಯಾನ್, ಸಾಕತ್ ಸಾಕತ್ ಸಖತ್ತಾಗಿದೆ ಗುರು. ಏನು ಮಳೆ ಹಿಂಗ ಈ ರೇಂಜಿಗೆ ಮಳೆ. ಒಳ್ಳೆ ಅಡುಗೆ ಮಾಡಿದ್ವಿ. ಅಮಿತ್ ಸಖತ್ತಾಗಿ ಅಡುಗೆ ಮಾಡ್ದ, ಏನು ಮಾಡೋಕ್ಕಾಗಲ್ಲ. ವೆದರ್ ಲಾಸ್ಟ್ ಇನ್ನೇನು ಒಗ್ಗರಣೆ ಹಾಕಿ ಅವಲಕ್ಕಿ ಹಾಕಬೇಕು, ಕರೆಕ್ಟಾಗಿ ಮಳೆ ಶುರು ಆಗೋಯ್ತು. ಪರವಾಗಿಲ್ಲ, ಮಳೆಲೇ ಒಂದು ಸ್ವಲ್ಪ ತಿಂದ್ವಿ, ಪರವಾಗಿಲ್ಲ. ಅದು ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಅವ್ನು ತುಂಬ ಚೆನ್ನಾಗಿ ಮಾಡ್ತಾನೆ ಅವಲಕ್ಕಿ. ಇವಾಗ ಒಬ್ಬರೇ ಒಬ್ರು ಹೋಗ್ತಾ ಇರೋದಕ್ಕೆ ಮಜಾ ಅಂದರೆ ಮಜಾ ಗುರು.
ನಿನ್ನೆ ಗುರು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಮಡಿಕೇರಿ, ಮಡಿಕೇರಿಯಿಂದ ಹಿಡ್ದಿದ್ದು ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯದಿಂದ ಇನ್ನೊಂದು ಸುಳ್ಯ, ಸುಳ್ಯದಿಂದ ಇನ್ನೊಂದೆರಡು ಜಾಗಕ್ಕೆ ಹೋಗಿದ್ವಿ. ಅಲ್ಲಿಂದ ಹಿಡ್ದು ಇವಾಗ ವಾಪಸ್ ಧರ್ಮಸ್ಥಳಕ್ಕೆ ಹೋಗೋ ರೂಟ್ವರೆಗೂ ಮಳೆ ಬಿಡ್ತಾ ಇದೆ. ಹೋಗಿ ಆ್ಯಕ್ಚುಲಿ ಸುಬ್ರಹ್ಮಣ್ಯನ ಒಂದು ಪ್ಲ್ಯಾಟ್ಫಾರ್ಮ್ ಥರ ಅದು ಮೇಯ್ನ್ ಒಂದು ಸ್ಪಾಟ್ ಇಟ್ಕೊಂಡು ಹತ್ತಿರದಲ್ಲಿ ಅಂತೂ ಸಾವಿರ ಜಾಗಗಳಿದೆ ಸುತ್ತಾಡೋದಕ್ಕೆ. ಸೊ ನಾವು ಅದಷ್ಟು ಅರ್ಧ ಕವರ್ ಮಾಡಿದ್ದೀವಿ. ನೆಕ್ಸ್ಟ್ ಟೈಮ್ ಬರೋ ಅಷ್ಟೊತ್ತಿಗೆ ಇನ್ನೊಂದು ಮೂರ್ನಾಲ್ಕು ಪ್ಲೇಸ್ ಆ್ಯಕ್ಚುಲಿ ಇದೆ, ಅಲ್ಲಿಗೂ ಹೋಗೋಣ ಅಂತ ಇದ್ದೀವಿ. It's not only ದೇವಸ್ಥಾನ, ಬಟ್ ದೇವಸ್ಥಾನನೂ ಕೂಡ ಅದರ ಜೊತೆ ಬೇರೆನೂ ಎಷ್ಟೊಂದು ಜಾಗಗಳಿದೆ, ತುಂಬ ಚೆನ್ನಾಗಿರೋ ಜಾಗಗಳು. ಆಫ್ ರೋಡಿಂಗು ಇದೆ, ಮತ್ತು ಫುಲ್ ಮಣ್ಣಿನ ರೋಡು, ಟ್ರಯಲ್ಸು. ಕೆಲವು ಜನಕ್ಕೆ ಅದು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು, ಬಟ್ ನಮಗೇನೋ ಇಂಟ್ರೆಸ್ಟು, ಅದಂತೂ ನಿಜ ಅಷ್ಟೆ. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಏನಪ್ಪ ಇದು, ಹೆಂಗೆ ಹೋಗೋದು? ರೈಟಾ? ಉಯ್, ಯಾವ್ದು ರೋಡ್ ಇದು? ಓ ಅಯ್ಯೋ, ಎಷ್ಟು ಹಾಳಾಗಿ ಹೋಗ್ಬಿಟ್ಟಿದೆ ಈ ರೋಡ್ ಇದು. ಶರ್ಟ್ ವರ್ಸ್ಟ್ ಆಗ್ಬಿಟ್ಟಿದೆ. ಧರ್ಮಸ್ಥಳದ ಒಳಗಡೆ ಹೋಗಿ ಆ ಕಡೆಯಿಂದ ಚಾರ್ಮಾಡಿಗೆ ಹೋಗ್ತಾ ಇರೋದು. ಓಕೆ ಓಕೆ ಗಾಡ ಚಾರ್ಮಾಡಿ ಇಲ್ಲಿಂದ ಹತ್ತೊಂಬತ್ತು ನಿಮಿಷಕ್ಕೆ ಶುರು ಆಗುತ್ತೆ. ಇಲ್ಲಿಂದ ಆಲ್ರೆಡಿ ಕಾಣಿಸ್ತದೆ. ರಾತ್ರಿ ಹೋಗಿತ್ತು ಬಿಸಿ ನೀರು ಸ್ನಾನ ಮಾಡಿ ಫ್ಲ್ಯಾಟ್ ಆಗ್ಬಿಟ್ರೆ ಹೊದ್ಕೊಂಡು ಆಹಾ ಸುಖವು ಸುಖವು ಸುಖವು.
In the midnight glow where the stars align, we lose ourselves in the rhythm divine. Underneath the sky painted with dreams, we're chasing the echoes of silent screams.
Mudigere.
Caught in the spell of the cosmic night, where fantasies bloom in the pale moonlight. We'll let go of all that we know and dance in the stardust gentle flow.
ಓಹೋ, ಅಂತೂ ಇನ್ನೇನು ಎಂಟ್ರ್ ಆಗ್ಬಿಡ್ತೀವಿ. ಓಕೆ ಓಕೆ ಉಯ್, ಏನು ಕಾಣಿಸ್ತಾನೆ ಇಲ್ಲ. ವಾವ್, ಸಖತ್ತಾಗಿದೆ ಗುರುವೇ, ಸಖತ್ತಾಗಿದೆ ಸಖತ್ತಾಗಿದೆ ಸಖತ್ತಾಗಿದೆ. ಓ ವಾವ್, ಅಲ್ಲಿ ಮೇಲೆ ಅದು ಕಾಣಿಸ್ತಾ ಇರೋದು. ಇದೆಷ್ಟು ಕಂಪ್ಲೀಟಾಗಿ ಫಾಗ್ ಆಗಿಬಿಟ್ಟಿದೆ, ಏನೂ ಕಾಣಿಸ್ತಾ ಇಲ್ಲ. ಏನು ಸ್ವರ್ಗಪ್ಪ ಇದು, ಸ್ವರ್ಗ ಸ್ವರ್ಗ.
Full Charmadi ghat ನಿಮಗೆ ತೋರ್ಸೋಣ ಬನ್ನಿ. Awesome, awesome. Okay, ಇಲ್ಲಿಂದ ಶುರು. ಲಾ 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 ಲಾ. This the first pen. La one.
The first pin. First pin ಆಗಿದ ತಕ್ಷಣ ಜೋಶ್ ಶುರು ಆಗುತ್ತೆ. ನಿಧಾನಕ್ಕೆ ಹೋಗ್ಬೇಕು, ಯಾಕೆ ಅಂದರೆ ಲಾರಿಗಳವರು ಕಾರವರೆಲ್ಲ ಸರಿಯಾಗಿ ಬರ್ತಾ ಇರ್ತಾರೆ. ಓ ಅಣ್ಣ ಜರ್ಕೊಳ್ಳಿ ಅಣ್ಣ, ಜಾರ್ಕೆ ಇರುತ್ತೆ, ಆಯಿಲ್ ಟ್ಯಾಂಕರ್ಸ್ ಎಲ್ಲ ಹೋಗ್ತಾ ಇರುತ್ತಲ್ಲ, ಸೊ ಅದಕ್ಕೆ. ವಾವ್. ಹಾಂ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಅಗಲವಾಗಿದೆ ರೋಡು ಅಲ್ವಾ? ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ನಪ್ಪ, ಇದು ಆಯಿಲ್ ಸ್ವಲ್ಪ ಚೆಲ್ಲಿತ್ತು, ಕ್ಲೀ ಪಾಪ ಎಷ್ಟು ನಿಧಾನಕ್ಕೆ ಬಂದು ಸ್ಮೂತಾಗಿ ಜಾರ್ದ ಹುಡುಗ.
ಛೇ, ಇಲ್ಲಿ ನೋಡಿ ಈ ಥರ ಪೇಪರು ಎಲ್ಲ ಬಿಸಾಕ್ತಾರೆ, ಅದೇ ಬೇಜಾರು. ಇಂಥ ಒಳ್ಳೊಳ್ಳೆ ಘಾಟ್ ಸೆಕ್ಷನ್ಸಲ್ಲಿ ನಮ್ಮವ್ರಿಗೆ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಗೊತ್ತಿಲ್ಲ. ಹಿಂಗೆ ಕೈಯಲ್ಲಿರುತ್ತೆ, ಸುಮ್ಮನೆ ಹಿಂಗೆ ಅಂದ್ಬಿಡೋದು. ಬನ್ನಿ ಹೋಗೋಣ. ಸುಯ್
ಏನು ಹುಡುಕ್ತಾ ಇದೆಯಾ? ಕ್ಯೂಟ್ ಆಗಿದೆ ಅದು ಪುಟ್ಟದು.
ವಾವ್ ಗುರು, ಶುರು ಆಯ್ತು. ಹೋ ಇಲ್ಲಿಂದ ಲೈಟಾಗೆ ಚಿಕ್ಕ ಫಾಲ್ಸಿಂದ ಶುರು ಮಾಡ್ತಾ ಇದ್ದೀವಿ. ಈ K S R T C ಅವ್ರಿಗಿಂತ ಜಾಸ್ತಿ ಭಯ ಆಗೋದು ಟೆಂಪೋ ಟ್ರಾವೆಲರ್ಸ್ ಅವ್ರದ್ದು. ಸಕ್ಕದಾಗಿ ಓಡಿಸ್ತಾರೆ ಆದರೆ ಅವರು, ಬಟ್ ಆದರೆ ಏನೋ ಒಂಥರ ಬೇರೆಯವ್ರಿಗೆ ಭಯ ಪಡಿಸ್ಬಿಡ್ತಾರೆ. Hair pin number three. ಝಿಂಗ್ ಝಿಂಗ್.
ಮಳೆ ಬರ್ತಾ ಇಲ್ಲ, ಜಿನುಗ್ತಾ ಇದೆ ಮಳೆ. ಆಹಾ, ಈ ಇದರಲ್ಲಿ ಆ ಫೀಲ್ಡ್ಸಲ್ಲಿ ಓಡಿಸೋದೇ ಮಜಾ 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 ಮಜಾ. ಓ, ಏನು ಗುರು ಇದು, ಬೆಟ್ಟ ಇದ್ದಂಗಿದೆ. ಹೆಂಗಿದೆ ನೋಡಿ ಹಾವು, ಎರೆಹುಳ ಇದ್ದಂಗಿದೆ ರೋಡ್. ಏನಪ್ಪ ಅದು, ಏನು ಕಾಣಿಸಲ್ಲ, ಸಕ್ಕತ್ತಾಗಿದೆ. Hair pin number five. ಅಯ್ಯೋ ಅಯ್ಯಯ್ಯೋ ಅಮಿತ್.
ಜಾಲಿ ಜಾಲಿ. ಹೌದಲ್ಲ, ಚಾರ್ಮಾಡಿ ಸಕ್ಕತ್ತಾಗಿದೆ, ಹುಷಾರು. ಥೋ ಎಂತ ಇದು ನೋಡಿ, ಇಲ್ಲೆಲ್ಲ ಪ್ಲಾಸ್ಟಿಕ್ ಬಿಸಾಕ್ಬಿಟ್ಟು ಹಾಳು ಮಾಡ್ತಾರೆ. Hair pin number seven. ಹಾ ಹಾ, ಆ ಫ್ರೆಶ್ ಏರ್ ತಗೊಳ್ಳೋದಕ್ಕೆ ಖುಷಿಯಾಗೋಗತ್ತೆ ಗುರು. ಚಾರ್ಮಾಡಿಲಿ ಒಂದು ಅಡ್ವಾಂಟೇಜ್ ಏನಂದರೆ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ವ್ಯೂ ಪಾಯಿಂಟ್ಗಳಿದೆ. ಆಗುಂಬೆಲೂ ಇದೆ, ಬಟ್ ಚಾರ್ಮಾಡಿ ಒಂದು ಸ್ವಲ್ಪ ಉದ್ದದ್ದಲ್ಲ ಆಗುಂಬೆನ ಕಂಪೇರ್ ಮಾಡಿದ್ರೆ. ಬರೋದಿಕ್ಕೂ ಇಷ್ಟು ಖಾಲಿ ಇರೋದಕ್ಕೂ ರೋಡು, ನಾವು ಏನೋ ಪುಣ್ಯ ಮಾಡಿದೀವಿ ಬಿಡಿ, ಏನು ಹೇಳ್ತೀರಾ ಅಲ್ವಾ?
ನದಿಯೇ ಓ ನದಿಯೇ, ನಿನಗಾಗಿ ನಾ ಕಾಯುವೆ, ದಿನವೂ ನೀ ಬರುವ ಆ ದಾರಿಯ ಕಾಯುವೆ.
Wow,
ನದಿಯೇ ಓ ನದಿಯೇ, ನಿನಗಾಗಿ ನಾ ಕಾಯುವೆ, ದಿನವೂ ನೀ ಬರುವ ಆ ದಾರಿಯ ಕಾಣುವೆ. ಸಪ್ತ ಸಾಗರ ತಾಚೆಯಲ್ಲೋ ನಾ.
K S R T C the boss.
Wow, ಸಖತ್. ಆ ಏನೋ ಕಾಣಿಸ್ತಾನೆ ಇಲ್ಲ. ಸಿಗ್ನಲ್ ಕೊಡ್ತಾರೆ ಯೂಶಲಿ. ಹೊಡೆ ಹೊಡೆ. ಆಯ್ತಪ್ಪ, ಮಾನ್ಸೂನ್ ರೈಡ್ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ, ಸಾರ್ಥಕ. ಸಖತ್ ಅಥವಾ ಸೂಪರ್, ಎರಡರಲ್ಲೂ ಯಾವುದಾದ್ರೂ ನೀವು ಚೂಸ್ ಮಾಡ್ಕೊಬೋದು. ಆಹಾ, ಓಹೋ, ಏ ಹೇ, ಓಹೋ, ಏನಣ್ಣ ಸಖತ್ ನೀನು. ಹಾ, ಮಜಾ ಮಾಡಿದ್ರೆ ಈ ತರ ಮಾಡ್ಬೇಕಪ್ಪ. ಏ ಹೋಗ್ಬೇಕಪ್ಪ. <laughs> ಸಾ ಆಲ್ರೆಡಿ ಹಾಗೆ ಬಂದಿದೀವಣ್ಣ. <laughs> ಎಂಜಾಯ್ ಮಾಡಿ, ಸಿಗೋಣ, ಬಾಯ್ ಬಾಯ್. Perfect spot. ಏನ್ ಗುರು, <laughs> ಏನು ಕಾಣಿಸ್ತಾ ಇಲ್ಲ. ಸಖತ್ತಾಗಿದೆ, ಸಖತ್, perfect perfect.
One of the beautiful place ಮಚ್ಚ.
ಮನೇಲಿ ಕೂತ್ಕೊಂಡು ಏನ್ರ ಮಾಡ್ತಾ ಇದ್ರ ಬನ್ರು.
ಮನೇಲಿ ಕುತ್ಕೊಂಡು ಫೋರ್ ಮಳೆ ಫಾಲ್ಸ್ ಮೂರು ಮ್ಯಾಚ್ ಆಗೋಯ್ತು.
ನಮ್ದು ಒಂದ್ ರೀಲ್ ಇರ್ಲಿ ಆ ಥರ. ಹಾ ಹಾ, ಓಹೋ,
ವಾವ್.
ಬಾ. ಓಹೋ, ಹೀಗೆ ಕತೆ. Beautiful beautiful. ಓ ಓಹೋ, ಏನಿದು? ಹಾ, ಏನ್ರಿ ಇದು? ಬ್ಲ್ಯಾಂಕ್ ವೈಟ್ ಪೇಜ್ ಇದ್ದಂಗಿದೆ. ಏನು ಕಾಣದೆ ಹೋದೆಯ. Oh my gosh, oh my gosh, Charmadi you beauty.
ಓಹೋ,
ಕಾಗದದ ತೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸದ ಹನಿಯೊಂದು ಕಣ್ಣಲ್ಲೇ ಕೂತು ಮುತ್ತಾಯಿತೆ. ಹಗುರಾದೀತೇನೋ ನನ್ನೆದೆಯ ಭಾರ, ಕಂಡೀತೇನೋ ತಂಪಾದ ತೀರ. ಸಿಕ್ಕೀತೆ ಮುಂದಿನ ದಾರಿ.
ಒಂದು ಸ್ವಲ್ಪ ಮೇಲಕ್ಕೆ ಬಂದಿದ್ದೀವಿ, ಸೊ ಅದಕ್ಕೆ ಸ್ವಲ್ಪ ವಿಸಿಬಿಲಿಟಿ ಆದರೂ ಇದೆ. ಆ ಒಂದು ಸ್ವಲ್ಪ ಪಾರ್ಟ್ ಏನಿತ್ತು ಅದು ಕಂಪ್ಲೀಟ್ಲಿ ಮುಚ್ಚೋಗಿತ್ತು. ಅಲ್ಲೂ ಫಾಲ್ಸ್, ಇಲ್ಲೂ ಫಾಲ್ಸ್, ಇದರದ್ದೇ ಫಾಲ್ಸ್ ಅದು ಇಲ್ಲಿಗೂ ಅಲ್ಲಿಗೂ ಹೋಗ್ತಾ ಇದೆ. ಪಂಜುರ್ಲಿ ಅಣ್ಣಪ್ಪ ಪಂಜುರ್ಲಿ ಅಣ್ಣಪ್ಪ ಸ್ವಾಮಿ ಸರ್ವ. ಓಹೋ, ಪ್ರಕೃತಿ ಸೌಂದರ್ಯ ನಮ್ಮ ಕರುನಾಡಿಂದು ವಿವರಿಸಲಾರೆ, ತುಂಬ ಚೆನ್ನಾಗಿದೆ.
ಆಹಾ, ಆ ಉಸಿರು ತಗೊಳಕ್ಕೆ ಖುಷಿ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಗಾಳಿ ಇಲ್ಲಿ, ಫ್ರೆಶ್ ಆಗಿ. Everything is fresh. Oh man, oh ಎಸ್ಕಾರ್ಟ್ಗಳೆಲ್ಲ ನಿಂತ್ಕೊಂಡಿದ್ದಾರೆ, ನಾವುಗಳು ಹೋಗೋವರೆಗೂ ಬಿಡಲ್ಲ. ಓ ಏ ಏನಪ್ಪ ಇದು? ಹಾಂ, ಈ ರೇಂಜಾ? ಏನೂ ಕಾಣಿಸ್ತಾ ಇಲ್ಲ. ಹಾಯ್, ವಾವ್, ಯಾವುದೋ ಒಂದು ಗ್ಯಾಪಲ್ಲಿ ಫಾಲ್ಸು. ಏನಿದು ಸೌಂದರ್ಯ ಅಲ್ಲ. ಜುಲೈ ಎಲ್ಲ ಈ ರೇಂಜು, ಇನ್ನು ಆಗಸ್ಟ್ ಸೆಪ್ಟೆಂಬರ್ ಇಲ್ಲಿ ಕಾಲಿಡೋಕ್ಕಾಗಲ್ಲ, ಈ ಬಂಡೆವರೆಗೂ ಬಂದಿರತ್ತೆ. ನನ್ನ ಹತ್ರ ವರ್ಡ್ಸೇ ಇಲ್ಲ ಅಷ್ಟು ವಾವ್ ಅನ್ನೋದಕ್ಕೆ, ಸೂಪರ್ ಅನ್ನೋದಕ್ಕೆ, ಆಸಮ್ ಅನ್ನೋದಕ್ಕೆ, ಗಾರ್ಜಿಯಸ್ ಅನ್ನೋದಕ್ಕೆ, ಗಾರ್ಜಿಯಸ್ ಅನ್ನೋದಕ್ಕೆ, ಅಮೇಝಿಂಗ್ ಅನ್ನೋದಕ್ಕೆ. ಡಿಕ್ಷನರಿ ತೆಗಿಬೇಕು ಇವಾಗ ನಾನು, ಏನೇನು ಹೇಳ್ಬೋದು ಅಂತ. ಅಷ್ಟು ಚೆನ್ನಾಗಿದೆ ಇಲ್ಲಿ. ಏನ್ರೋ ಮಾಡ್ತಾ ಇದ್ದೀರಾ ಮನೆ ಮನೇಲಿ? ಬನ್ರೋ ಆಚೆ, ರೈಡ್ ಮಾಡಿ, ಈ ಸೌಂದರ್ಯ ನೋಡಿ.
Seriously ಲೈಫಲ್ಲಿ ಫುಲ್ ರಿಫ್ರೆಶ್ ಬಟನ್ ಇದು. ನಾಳೆಯಿಂದ ಹೊಸ ಜೀವನ ನಂದು. <laughs> ಬೇಜಾರಾಯ್ತಾ? ಈ ಥರ ಬಂದ್ಬಿಡ್ಬೇಕು. ನಾಳೆಯಿಂದ ಒಂದು ರಿಫ್ರೆಶ್ ಮಾಡಿದ ತಕ್ಷಣ ಇನ್ನೆಲ್ಲ ಮತ್ತೆ ಹೊಸದಾಗಬೇಕು. ಅಯ್ಯೋ ಏನಪ್ಪ ಇದು? ಓ ದೇವರೇ, ನಿನ್ನನ್ನು ಇನ್ನೇನು ಕೇಳಲಿ? ಕರ್ನಾಟಕವನ್ನು ಇದೇ ಥರ ಸಾವಿರಾರು ವರ್ಷಗಳು ಹಿಂಗೆ ಇಡು ಓ ತಂದೆಯೇ. ಹಾಂ, ಇಲ್ಲೂ ವೈಟ್ ಇಲ್ಲೂ ವೈಟು. ನಾನು ಎಲ್ಲಿ ಹೋಗ್ತಾ ಇದ್ದೀನಿ? ಇಲ್ಲಿ. ಓಕೆ ಓಕೆ, ಓಹೋ ಓಹೋ, ನಾನು ಹತ್ಬಿಡ್ತೀನಿ ಇವಾಗ. ಈ ರೇಂಜಾ ಅಳಿಸೋ ಲೆವೆಲ್ಗೆಲ್ಲ ದೇವರು ಈ ಥರ ನೇಚರ್ನ ಮಾಡಿಬಿಟ್ರೆ ಹೆಂಗೆ ನಾವು ಕತೆ?
The boys are here. ಒಂದು ಟೈಮಲ್ಲಿ ಆ ಟೂ ಟ್ವೆಂಟಿಲಿ ನಾನು ಓಡಾಡ್ತಾ ಇದ್ದೆ, ಅದೇ ನನಗೆ ಜ್ಞಾಪಕ ಬಂದಿದ್ದು ಈ ರೋಡಲ್ಲೆಲ್ಲ. ವಾವ್, ಆ ಟೂ ಟ್ವೆಂಟಿ ಆ ಬೈಕ್ನ ಯಾವುದಕ್ಕೂ ಕಂಪೇರು ಮಾಡೋಕ್ಕಾಗಲ್ಲ, ಅಂಥ ನೆಕ್ಸ್ಟ್ ಲೆವೆಲ್ ಗಾಡಿ ಅದು. ಬಿ ಎಸ್ ಫೋರ್ ಇಂಜಿನ್, ಓ ಮಸ್ತ್ ಮಸ್ತ್ ಮಸ್ತ್. ನಾನು ಇನ್ನೂ ನಂಗೆ ನನಗಿನ್ನೂ ಜ್ಞಾಪಕ ಇದೆ, ನನ್ನ ಹತ್ರ ಟೂ ಟ್ವೆಂಟಿ ಇನ್ನೂ ಇರಲಿಲ್ಲ ಅವಾಗ. ನಾನು ಕಾರಲ್ಲೋ ಅಥವಾ ಬೇರೆಯವ್ರ ಜೊತೆ ಗಾಡೀಲಿ ಬರಬೇಕಾದ್ರೆ ನಾನು ಟೂ ಟ್ವೆಂಟಿ ಆರೆಂಜ್ ಕಲರ್ ಲೈಟ್ನ ನೋಡಿಬಿಟ್ಟು ನನ್ನ ಹತ್ರನೂ ಈ ಥರ ಒಂದು ಬೇಕು ಅಂತ ನಾನು ಬಿ ಆರ್ ಹಿಲ್ಸ್ಗೆ ಹೋಗ್ಬೇಕಾದ್ರೆ ನಾನು ನೋಡಿ ಅಂದ್ಕೊಂಡಿದ್ದೆ. ನೋಡಿದ್ರೆ ಟೂ ಟ್ವೆಂಟಿ ಬಂತು. ಅದೇ ಥರ ಟೂ ಟ್ವೆಂಟಿಲಿ ಹೋಗ್ಬೇಕಾದ್ರೆ ಹಿಮಾಲಯನ್ನ ನೋಡಿದೆ, ಏನಪ್ಪ ಈ ಥರ ಇದೆ, ನಾನು ಇಷ್ಟೊಂದು ಆಫ್ ರೋಡ್ ಮಾಡ್ತೀನಿ, ಈ ಥರ ಒಂದು ಗಾಡಿ ಬೇಕು. ಟೂ ಟ್ವೆಂಟಿನ ಚೆನ್ನಾಗಿ ಮಜಾ ಮಾಡಿದ್ದೀನಿ. ಒಂದೂವರೆ ಲಕ್ಷ ಓಡಿಸಿ ಐದು ವರ್ಷದಲ್ಲಿ ನನಗೆ ಇನ್ನೊಂದು ಬೇಕು ಅಂದರೆ ಈ ಗಾಡಿ ಬಂತು. ಆದರೂ ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ನೀವು ಕನಸು ಕಾಣಬೇಕಷ್ಟೇ, ಆ ಕನಸು ನನಸು ಮಾಡಲೇಬೇಕು ಅಂತ ದೇವರು ಹೆಲ್ಪ್ ಮಾಡೇ ಮಾಡ್ತಾನೆ.
ಇನ್ನೊಂದೇ ವಿಸ್ಮಯ ತೋರಿ. तेरे लिए ही जिया मैं, खुद को जो यूं दे दिया है, तेरी वफा ने मुझको संभाला, सारे गमों को दिल से निकाला, तेरे साथ मेरा है नसीब जुड़ा, तुझे पाके अधूरा न रहा। ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸದ ಹನಿಯೊಂದು ಕಣ್ಣಲ್ಲೇ ಕೂತು ಮುತ್ತಾಯಿತೆ.
We have arrived Mudigere. ಓಹೋ,
ಎಲ್ಲಪ್ಪ ನೀನ್ ನೀರ್ ದೋಸೆ ಅಣ್ಣಯ್ಯ ಇಲ್ಲೇ ಇದ್ದಾನಲ್ಲ ಹೋಟೆಲ್ಗೆ.
ಆಹಾ, ಖುಷಿ ಆಯಿತು ಮಮ್ಮ, ಸೂಪರ್ ಆಗಿತ್ತು.
ಸಕ್ಕದಾಗಿತ್ತು. Good time.
We enjoyed.
Charmadi
ಯಾವತ್ತು ಲೈಫಲ್ಲಿ ಎಲ್ಲ ರೈಡ್ ಮುಗಿದ್ಮೇಲೆ ಈ ಥರ ಒಂದು ಕ್ಲೈಮ್ಯಾಕ್ಸು successful ಆಗಿಬಿಟ್ರೆ ದೋಸೆ ತಿನ್ಬಿಟ್ಟು ಇಲ್ಲಿಂದ ವಾಪಸ್ ಬೆಂಗಳೂರಿಗೆ ಹೊರಡ್ತಾ ಇದ್ದೀವಿ.
climax
ಇದು ತುಂಬ ಸಕ್ಸಸ್ಫುಲ್ ಆಗಿ ಚಾರ್ಮಾಡಿ ಘಾಟ್ನ ಮುಗಿಸಿದ್ದೀವಿ ನಾವು. ಖುಷಿ ಆಯಿತು. ಏನಂತೀಯ Amit?
super.
It is a very gorgeous that one.
ಸಖತ್ ಎಕ್ಸೈಟ್ ಆಗಿದ್ದೆ ನಾನು ಹೆಂಗಿರುತ್ತೆ ಅಂತ, ಬಟ್ ಇದು ಹಂಡ್ರೆಡ್ ಪರ್ಸೆಂಟ್ಗಿಂತ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಟ್ಬಿಡ್ತು.
ಸೊ ಸ್ನೇಹಿತರೆ, ಇಲ್ಲಿ ನಾವು ಕೊಟ್ಟಿಗೆಹಾರದಲ್ಲಿ ಚಾರ್ಮಾಡಿ ಮುಗಿಸ್ಕೊಂಡು ಬಂದು ಈ ಅಂಗಡಿಯಲ್ಲಿ ನೀರು ದೋಸೆ, ಪಕೋಡ, ಬಜ್ಜಿ, ಈ ಬಿಸ್ ಚಲ್ ತಣ್ಣಗಿರೋದಕ್ಕೆ ಬೆಚ್ಚಗೆ ಬಿಸಿ ಬಿಸಿ ತಿಂದು ಕಾಫಿ ಅಥವಾ ಟೀ ಕುಡಿದು ಹೊರಟಿದ್ದೀವಿ. ಇನ್ಮೇಲೆ ಹಂಗೆ ಮಾಡೋಣ. ನಡಿ ನಡಿ.
ಇದೇನೋ ದರ್ಶನ ಓಕೆ, ಕೈಗೀಗ ಏನಾದರೂ ಆ ಥರ ಸಿಕ್ಬಿಟ್ರೆ.
ಸ್ನೇಹಿತರೆ, ಇವಾಗ ಒಂದು ಕತೆ ಆಯಿತು. ಏನು ಅಂದರೆ, ಬ್ರಷಲ್ಲಿ ಎಕ್ಸ್ಪಲ್ಸ್ದು ಕ್ಲೀನ್ ಮಾಡಬೇಕಾದ್ರೆ ಚೈನ್ ಲೂ ಚೈನ್ ಕ್ಲೀನರ್ ಹಾಕಿ ಮತ್ತು ಚೈನ್ ಲೂಬ್ ಮಾಡೋಕೆ ಬೇಕಾದ್ರೆ ಮಧ್ಯದಲ್ಲಿ ಏನಾಯಿತು, ಆ ಪ್ಲಾಸ್ಟಿಕ್ ಏನು ಚೈನ್ ಬ್ರಷ್ ಇದೆ ಅದು ಕಚ್ಕೊಂಡ್ಬಿಟ್ಟು ಚೈನ್ ಮಧ್ಯದಲ್ಲಿ ಸಿಕ್ಕಾಕೊಂಡ್ಬಿಡ್ತು. ದೊಡ್ಡ ಹರಸಾಹಸ ಇಲ್ಲಿ ಕಾಡಲ್ಲಿ, ಯಾರಂದರೆ ಯಾರೂ ಇಲ್ಲ ಇಲ್ಲಿ. ಒಂದು ಅಂಗಡಿಯವರು ಬಂದ್ಬಿಟ್ಟು ಸ್ವಲ್ಪ ಮಾತಾಡಿ ಹೆಲ್ಪ್ ಮಾಡಿದ್ರು.
ಕೃಷಿ ಗೌಡ್ರು ಅಂತ ಇತಿಹಾಸದಲ್ಲೇ ಕೇಳಿಲ್ಲ,
ಹಾಂ, <laughs> ಖುಷಿ.
ಫೇಸ್ಬುಕ್ಕಲ್ಲಿ ಹುಡುಕಿರೂ ಸಿಗಲ್ಲ.
ನೀವು ಫೇಸ್ಬುಕ್ಕಲ್ಲಿ ಇಲ್ವಾ?
ಇದು ನಾ ಇದ್ದೀನಿ.
ಹಾಂ
ಕೃಷಿ ಅನ್ ಕೃಷಿ ಅಂತಂದರೆ ಏನಲ್ಲಿ ಅಗ್ರಿಕಲ್ಚರು, ಅದು ಮಾತ್ರ ಸಿಗುತ್ತೆ, ನಾನು ಸಿಗಲ್ಲ.
ಹಾಂ ಹಾಂ, ಓ ಸಖತ್ ನೀವು.
ಹುಡ್ಕಿರ್ ಸಿಗುತ್ತೆ.
<laughs> ತುಂಬ ಖುಷಿ ಆಯಿತು ನಿಮ್ಮನ್ನ ಮೀಟ್ ಮಾಡಿ.
ಗೌಡ್ರೆ
ನೀವು ಹೆಲ್ಪ್ ಮಾಡಿದ್ದಕ್ಕೆ ನಮಗೆ
ಸರ್, ಹೆಲ್ಪ್ ಮಾಡಬೇಕಂದ್ರೆ ಬಂದಿದ್ದು ನಾನು.
ಅದೇ ನಮ್ಗೆ ಅದೇ ಬೇಕಾಗಿದ್ದಿದ್ದು, ನಮಗೂ ಆ ಟೈಮಲ್ಲಿ ಬೇಕಾಗಿದ್ದು ನೀವು ಹೆಲ್ಪ್ ಮಾಡಿದ್ರಿ.
ನಾ ನನಗೂ ಗೊತ್ತು, ನಂದು ಕಾರಿದೆ, ಬೈಕ್ ಇದೆ, ಎಲ್ಲ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಆಗಲಿ, ಆದರೆ ಮಾತ್ರ ಹೆಲ್ಪಿಂಗ್ ನೇಚರ್ ಇರಬೇಕು.
ಹೌದು ಸರ್.
ಬರೋದಿಗಿಂತ ಏನು ತರಲ್ಲ, ಹೋಗಿ ಏನು ತರೋಕೆ.
ಹ್ಞೂ, ಏನು ತೊಗೊಂಡೋಗೋದು?